ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಶಾಲಾ ಬ್ಯಾಗ್ ವಿತರಣೆ. ಮಹದೇವಪುರ ಕ್ಷೇತ್ರದ ದೊಡ್ಡಬನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಗುಡ್ಗೇರ ಹಾಗೂ ಜೀವನ ಮಾರ್ಗ ಸ್ವಯಂ ಸೇವಾ ಸಂಘದ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಬ್ಯಾಗ್ ಹಾಗೂ ನೋಟ್ ಪುಸ್ತಕಗಳನ್ನು ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲೋಕೇಶ್ ವಿತರಣೆ ಮಾಡಿದ್ರು. ಗುಡೇರ ಹಾಗೂ ಜೀವನ ಮಾರ್ಗ ಸಂಸ್ಥೆಯು ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಉಚಿತವಾಗಿ ಶಾಲಾ ಬ್ಯಾಗ್, ನೋಟ್ ಪುಸ್ತಕ, ಪೌಷ್ಟಿಕ ಆಹಾರದ ಕಿಟ್ಗಳನ್ನು ವಿತರಣೆ ಮಾಡುತ್ತಿರುವುದಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್ ನಾಯಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ಜೀವನ ಮಾರ್ಗ ಕಾರ್ಯಕ್ರಮ ನಿರ್ದೇಶಕ ಖಂಡಪ್ಪ ನಾರಾಯಣಮೂರ್ತಿ, ಗುಡೇರ ಸಂಸ್ಥೆಯ ಧನುಷ್ ದೇವಸೂರ್ಯ, ಗ್ರಾಮ ಪಂಚಾಯಿತಿ ಸದಸ್ಯ ಅನಿಲ್ ಸೇರಿದಂತೆ ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. News bureau, Mahadevapura.
ಮಕ್ಕಳಿಗೆ ನೋಟ್ಬುಕ್ ಮತ್ತು ಬ್ಯಾಗ್ ಅನ್ನು ಕೊಡುವಂತ ಒಂದು ಕಾರ್ಯಕ್ರಮ. ಇನ್ನೊಂದು ಕಾರ್ಯಕ್ರಮ ಇಲ್ಲಿಯ ವುಮೆನ್ಸ್ ಹೆಂಗಸರಿಗೆ ಒಂದು ಫುಡ್ ಕಿಟ್ ಅನ್ನು ಕೊಡಬೇಕು ಅಂತ ಹೇಳಿದ್ರು. ಒಂದು 50 ಫುಡ್ ಕಿಟ್ ಕೊಡ್ತೀನಿ ಸರ್ ಅಂತ ಹೇಳಿದ್ರು. ಅದು ಗುಡ್ಡೇರ ಕಂಪನಿಯಿಂದನೇ ಸ್ಪಾನ್ಸರ್ ಮಾಡ್ತಿದ್ದಾರೆ. ಹಾಗಾಗಿ 50 ಜನನ ಸೇರಿಸಿ ಸರ್, 50 ಜನಕ್ಕೆ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಬಹಳಷ್ಟು ಪ್ರೋಗ್ರಾಮ್ ಇದೆ ಅವ್ರದ್ದು. ಇದಾದ್ಮೇಲೆ ಮತ್ತೆ ಮುಂದಿನ ಪ್ರೋಗ್ರಾಮನ್ನು ಮಾಡ್ತಾರೆ. ಅವರೆಲ್ಲರೂ ಆಗಮಿಸಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ. ಅವ್ರ ಬಹಳ ಕನ್ಸರ್ನ್ ಏನಂದ್ರೆ ಸರ್ಕಾರಿ ಶಾಲೆ ಮಕ್ಕಳು ಚೆನ್ನಾಗಿ ಓದಲಿ, ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾವುದೇ ಆದಂಥ ಸೌಲಭ್ಯಗಳು ಸಿಗೋದಿಲ್ಲ, ಆ ಸೌಲಭ್ಯಗಳು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಹಳಷ್ಟು ಉತ್ತಮವಾದ ಕೆಲಸನ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಇನ್ನೂ ಒಂದು ಪ್ರಪೋಸಲ್ ರೆಡಿ ಮಾಡಿದ್ದಾರೆ ಕಂಡಪ್ಪ ಸರ್ ಅವರು, ನಮ್ಮ ಶಾಲೆಯ ಗ್ರೌಂಡ್ಗೆ ಪೂರ್ತಿ ವಾಕ್ ಪಾತ್ ವಿತ್ ಗಾರ್ಡನ್ ಮಾಡಬೇಕು ಅಂತ. ಅದು ಏನೇನು NGO almost ಕಂಪನಿಯಲ್ಲಿ ಪಾರ್ಕು ನಮ್ಮ ಶಾಲೆಯ ಒಳಗಡೆ ಆಗುತ್ತದೆ. ಇವೆಲ್ಲವನ್ನು ಸಪೋರ್ಟ್ ಮಾಡಿದಂಥ ಅವರಿಗೆ ನಾನು ಧನ್ಯವಾದಗಳು ಮತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇನ್ನೇನು ವಿತರಣಾ ಕಾರ್ಯಕ್ರಮವನ್ನು ಅವ್ರು ನಡೆಸ್ಕೊಡ್ತಾರೆ, ನಮ್ಮ ಅಧ್ಯಕ್ಷರ ಮೂಲಕ ಈ ಕಾರ್ಯಕ್ರಮ ನಡೀತದೆ. ಹಾಗಾಗಿ ನಾವೆಲ್ಲರೂ ಸಂತೋಷವಾಗಿ ಅದನ್ನು ತಗೊಂಡು ಅದರ ರೀತಿ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು. ಇಲ್ಲಿ ಬಹಳಷ್ಟು ಜನ ಪೇರೆಂಟ್ಸ್ ಬಂದಿದ್ದೀರಾ, ಅದ್ರ ಜೊತೆಗೆ ನೀವೆಲ್ಲ ನಿಮ್ಮ ಮಕ್ಕಳು ಅಕ್ಕಪಕ್ಕ ಯಾರು ಮಕ್ಕಳಿದ್ರೆ ನಮ್ಮ ಶಾಲೆಗೆ ಸೇರಿಸುವಂಥ ವ್ಯವಸ್ಥೆ ಮಾಡಿ. ಅದ್ರ ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಓದುವಂಥ ಮನೆಯಲ್ಲಿ ಕೂಡಿಸಿ ಓದುವಂಥ ವ್ಯವಸ್ಥೆಯನ್ನು ಮಾಡಿ. ಯಾಕೆಂದ್ರೆ ಇವತ್ತು ಮೊಬೈಲಿಂದ ಮಕ್ಕಳೆಲ್ಲ ತುಂಬ ಹಾಳಾಗಿದ್ದಾರೆ. ಮೊಬೈಲ್ ಮಕ್ಕಳು ಅಂತಲ್ಲ, ಎಲ್ಲರೂ ಅಷ್ಟೇ, ಮೊಬೈಲ್ 24 ಅವರ್ ಮೊಬೈಲ್ ಇಟ್ಕೊಂಡು ನೋಡ್ತಾನೆ ಇರ್ತಾರೆ. ಹಾಗಾಗಿ ಮೊಬೈಲಿಂದ ಮಕ್ಕಳನ್ನ ದೂರ ಇಡಿ. ನಿಜ ಅಂತ ಹೇಳ್ಬೇಕು ಅಂದ್ರೆ 18 ವರ್ಷವರೆಗೂ ಅವ್ರನ್ನ ಅವಾಯ್ಡ್ ಮಾಡಿ ಮೊಬೈಲಿಂದ, ಆಗ ಮಕ್ಕಳು ಚೆನ್ನಾಗಿ ಓದ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣ ಕಂಡಪ್ಪ ಅವರು ಒಂದೆರಡು ಮಾತುಗಳ ಮೂಲಕ ಪ್ರಾರಂಭ ಮಾಡ್ತಾರೆ. Thank you.